A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕಂಸಾಗರ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ 2025 ಮತ್ತು 30ನೇ ಸಾಲಿನವರೆಗೆ ನಡೆದಂಥ ಚುನಾವಣೆಯಲ್ಲಿ ಈ ದಿನ ನಮ್ಮ ಪಕ್ಷದ JDS ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಸಂಘದ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ಜಯಭೇರಿಯನ್ನು ಬಾರಿಸಿರ್ತಾರೆ. ಜಯಭೇರಿಯನ್ನು ಬಾರಿಸಿದಂಥ ನಿರ್ದೇಶಕರುಗಳಾಗಿ ನೂತನವಾಗಿ ಆಯ್ಕೆಯಾಗಿರುವಂಥ ನಮ್ಮ ರಾಮಕೃಷ್ಣ ಅವರು, ಬಿ ನಾಗೇಶ್ ಅವರು 9 ಸ್ಥಾನಗಳಿಗೆ ನಡೆದಂಥ ಚುನಾವಣೆಯಲ್ಲಿ JDS ಬೆಂಬಲಿತ ಸದಸ್ಯರು 7 ಜನ ಆಯ್ಕೆಯಾಗಿ ಈ ದಿನ ಈ ಗ್ರಾಮದ ಮತದಾರ ಬಂಧುಗಳು, ಅದರಲ್ಲೂ ವಿಶೇಷವಾಗಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಸದಸ್ಯರಾಗಿರುವವರು, ಹಾಲನ್ನು ಪೂರೈಕೆ ಮಾಡ್ತಾ ಇರುವಂಥವ್ರು, ಈ ಗ್ರಾಮದ ರೈತಾಪಿ ವರ್ಗದವರು, ರೈತ ಕುಟುಂಬದವರು, ಗ್ರಾಮದ ಎಲ್ಲ ಪ್ರಮುಖರು ಸಹಕಾರವನ್ನು ಕೊಟ್ಟಿದ್ದಾರೆ.
ಹೆಸರುಗಳು.
ಅವರಿಗೆ ನಾನು ನೂತನವಾಗಿ ಆಯ್ಕೆ ಆಗಿರುವಂತಹ ನಿರ್ದೇಶಕರ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ಈ ಗ್ರಾಮದ ಜನತೆಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಬಯಸ್ತಾ, ನೂತನವಾಗಿ ಆಯ್ಕೆ ಆಗಿರುವಂಥ ನಿರ್ದೇಶಕರು ಮುಂದಿನ ದಿನಗಳಲ್ಲಿ ಈ ಸಹಕಾರ ಸಂಘವನ್ನು ಯಾವುದೇ ಜಾತಿ, ಮತ, ಪಕ್ಷ ಭೇದವಿಲ್ಲದೆ ಎಲ್ಲ ಗ್ರಾಮದ, ಅದರಲ್ಲೂ ವಿಶೇಷವಾಗಿ ಹಾಲು ಉತ್ಪಾದಕರಿಗೆ ಅನುಕೂಲ ಮಾಡಿಕೊಳ್ಳುವಂಥ ಕಾರ್ಯಕ್ರಮವನ್ನು ಅವರೆಲ್ಲರೂ ಕೈಗೊಳ್ಳಬೇಕು ಅಂತ ನಾನು ಕೇಳ್ಕೊಳ್ತಾ, ಈ ಗ್ರಾಮದ ಅಭಿವೃದ್ಧಿಗೆ ಮತ್ತು ಈ ಸಹಕಾರ ಸಂಘದ ಅಭಿವೃದ್ಧಿಗೆ ನೂತನವಾಗಿ ಆಯ್ಕೆ ಆಗಿರುವಂಥ ಎಲ್ಲ ನಿರ್ದೇಶಕರು ತಮ್ಮ ಕಠಿಣ ಶ್ರಮವನ್ನು ಹಾಕಿ ಈ ಸಂಘವನ್ನು ಯಶಸ್ವಿ ಯತ್ತ ಕೊಂಡೊಯ್ಬೇಕು ಅಂತ ನಾನು ಅವರಲ್ಲಿ ಕೋರ್ಕೋತಾ ಈ ಸಂದರ್ಭದಲ್ಲಿ ಒಂದೆರಡು ಮಾತನಾಡಲಿಕ್ಕೆ.